ಶಿರಹಟ್ಟಿ ಹಾಗೂ ಲಕ್ಷ್ಮೇಶ್ವರ ತಾಲೂಕಾ ಲಂಬಾಣಿ ಬಂಜಾರ ಸಮುದಾಯದ ಸಂಯುಕ್ತ ಆಶ್ರಯದಲ್ಲಿ ಸದ್ಗುರು ಸಂತ ಶ್ರೀ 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 ಸೇವಾಲಾಲ್ ಮಹಾರಾಜರವರ ಎರಡು ನೂರ ಎಂಬತ್ತಾರನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಶಿರಹಟ್ಟಿ ಪಟ್ಟಣದ ಶ್ರೀ ಜಗದ್ಗುರು ಫಕೀರೇಶ್ವರ ಸಂಸ್ಥಾನ ಮಠದ ಆವರಣದಲ್ಲಿ ಇಂದು ಮಧ್ಯಾಹ್ನ ಒಂದು ಗಂಟೆಗೆ ಜರುಗಲಿದೆ. ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಜಗದ್ಗುರು ಫಕೀರ ಸಿದ್ದರಾಮ ಮಹಾಸ್ವಾಮೀಜಿಗಳು ವಹಿಸುವರು.
ನಾವೆಲ್ಲವೂ ಸಹಿತ ಈ ಮಾಧ್ಯಮದ ಮುಖಾಂತರ ನಾಳೆ ನಡೆಯುವಂಥ ಸದ್ಗುರು ಸಂತ ಶ್ರೀ ಶ್ರೀ ಸೇವಾಲಾಲ್ ಮಹಾರಾಜರ ಎರಡುನೂರ ಎಂಬತ್ತಾರನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಶಿರಹಟ್ಟಿ ಮತ್ತು ಲಕ್ಷ್ಮೇಶ್ವರ ಎಲ್ಲ ಬಂಜಾರ ಸಮಾಜದ ಒಗ್ಗೂಡಿಕೊಂಡು ಲಕ್ಷ್ಮೇಶ್ ಶಿರಹಟ್ಟಿಯಲ್ಲಿ
ಹಾಗೆ ಫಕೀರ ಸಿ ದಿಂಗಾಲೇಶ್ವರ ಮಹಾಸ್ವಾಮೀಜಿಗಳು ವಹಿಸಲಿದ್ದಾರೆ. ಸದ್ಗುರು ಸಿದ್ಧಲಿಂಗ ಶ್ರೀಗಳು ಲಿಂಗಸೂರು ಮಹಾಸ್ವಾಮೀಜಿಗಳು ಉಪಸ್ಥಿತರಿರಲಿದ್ದಾರೆ. ಪರಮಪೂಜ್ಯ ಮೌನೇಶ್ವರ ಮಹಾಸ್ವಾಮಿಗಳು ಮೌನೇಶ್ವರ ಮಠ ಶ್ರೀ ಕ್ಷೇತ್ರ ವರ್ವಿ ಮಹಾಸ್ವಾಮೀಜಿಗಳು ಉಪಸ್ಥಿತರಿರುವರು.
ಈ ಕಾರ್ಯಕ್ರಮವನ್ನು ಹಮ್ಮಿಕೋತಾ ಇದ್ದೀವಿ.
ಅಧ್ಯಕ್ಷತೆ ಡಾಕ್ಟರ್ ಚಂದ್ರು ಲಮಾಣಿ ವಹಿಸುವರು.
ಭಾಳಷ್ಟು ವಿಶೇಷವಾದಂಥ ಕಾರ್ಯಕ್ರಮ ತಮಗೆಲ್ಲರಿಗೂ ಗೊತ್ತಿದೆ.
ಉದ್ಘಾಟಕರು ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶ್ರೀ ಎಚ್ ಕೆ ಪಾಟೀಲ್ರವರು ವಹಿಸುವರು.
ಪ್ರತಿ ವರ್ಷವೂ ಸಹಿತ ಇವತ್ತು ಎರಡೂ ತಾಲೂಕು ಬೇರೆ ಬೇರೆ ಆದರೂ ಸಹಿತ ನಮ್ಮ ಸಮಾಜದ ಒಂದು ಒಗ್ಗೂಡಿಕೆಯಿಂದ ಪ್ರತಿ ವರ್ಷ ಒಂದು ಬಾರಿ ಲಕ್ಷ್ಮೇಶ್ವರದಲ್ಲಿ ಆದರೆ ಒಂದು ಬಾರಿ ಶಿರಹಟ್ಟಿಯಲ್ಲಿ ನಾವು ಕಾರ್ಯಕ್ರಮವನ್ನು ಸುಮಾರು ವರ್ಷದಿಂದ ಆಯೋಜನೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ.
ಹಾಗೂ ಬಸವರಾಜ ಬೊಮ್ಮಾಯಿ ಸಂಸದರು ಹಾವೇರಿ ಗದಗ್ ಇವರು ಕೂಡ ಉಪಸ್ಥಿತರಿರಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಚಂದ್ರು ಲಮಾಣಿಯವರು ಮಾತನಾಡಿ, ಇಂದಿನ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಸರಿಗಮ ಖ್ಯಾತಿಯ ಹಾಡುಗಾರ ಹಾಗೂ ಬಿಗ್ ಬಾಸ್ ಸೀಸನ್ ಲೆವೆನ್ನರ ವಿನ್ನರ್ ಹನುಮಂತ್ ಲಮಾಣಿ, ಸರಿಗಮ ಪದ ಖ್ಯಾತಿಯ ಹಾಡುಗಾರ ರನ್ನರ್ ಅಪ್ ರಮೇಶ್ ಲಮಾಣಿಯವರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದ್ದಾರೆ.
ಈ ಕಾರ್ಯಕ್ರಮವನ್ನು ತಹಸೀಲ್ದಾರ್ ಆಫೀಸಿಂದ ಚಾಲನೆಯನ್ನು ಕೊಟ್ಟು ಮೆರವಣಿಗೆ ಮುಖಾಂತರ ಶ್ರೀ ಸಂತ ಸೇವಾಲಾಲ ಮಹಾರಾಜರ ಒಂದು ಫೋಟೋವನ್ನು ಪೂಜೆ ಮಾಡಿ ಆ ಮೆರವಣಿಗೆ ಮುಖಾಂತರ ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಹಿಂದೂ ಮುಸ್ಲಿಕ್ಕೆ ಮುಸ್ಲಿಮರ ಭಾವ್ಯಕತ ಮಠ ಆದಂಥ ಫಕೀರೇಶ್ವರ ಮಠದಲ್ಲಿ ಆ ಮೆರವಣಿಗೆ ಹೋಗಿ ಅಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ನಾವು ಆಯೋಜನೆಯನ್ನು ಮಾಡಲಾಗಿದೆ. ಆ ಕಾರ್ಯಕ್ರಮಕ್ಕೆ ಭಾಳಷ್ಟು ಗಣ್ಯಮಾನ್ಯರು ಭಾಗವಹಿಸಲಿದ್ದಾರೆ. ಜೊತೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಸಹಿತ ವಹಿಸಲಿದ್ದಾರೆ. ದಿವ್ಯ ಸಾನ್ನಿಧ್ಯವನ್ನು ಜಗದ್ಗುರು ಫಕೀರ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು ವಹಿಸಲಿದ್ದಾರೆ. ಅದರ ಜೊತೆಯಲ್ಲಿ ಇನ್ನೋರ್ವ ಉತ್ತರಾಧಿಕಾರಿಗಳಾದಂಥ ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಸಹಿತ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ. ಅದರ ಜೊತೆಯಲ್ಲಿ ನಮ್ಮ ಸಮಾಜದ ಪರಮ ಪೂಜ್ಯರಾದಂಥ ಜಗದ್ಗುರು ಸಿದ್ಧಲಿಂಗ ಶ್ರೀಗಳು ವಿಜಯ ಮಹಾಂತೇಶ್ವರ ಮಠ ಲಿಂಗಸೂರದವರು ಅವರು ಸಹಿತ ಬರ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ವರವಿ ಮಠದ ಪರಮ ಪೂಜ್ಯ ಶ್ರೀ ಶ್ರೀ ಮೌನೇಶ್ವರ ಮಹಾಸ್ವಾಮಿಗಳು ಸಹಿತ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ, ನಾಳೆ ನಡೆಯುವಂಥ ಕಾರ್ಯಕ್ರಮದಲ್ಲಿ. ಅದರ ಜೊತೆಯಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಚ್ ಕೆ ಪಾಟೀಲ್ ಸಾಹೇಬರು ಸಹಿತ ಬರ್ತೀವಂತ ಮಾತುಗಳನ್ನು ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ಭಾಗದ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಲೋಕಸಭೆ ಸದಸ್ಯರಾದಂಥ ಬಸವರಾಜ ಬೊಮ್ಮಾಯಿ ಸಾಹೇಬರು ಸಹಿತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅದರ ಜೊತೆಯಲ್ಲಿ ಮಾಜಿ ಶಾಸಕರಾದಂಥ ರಾಮಣ್ಣ ಎಸ್ ಲಮಾಣಿ ಅವರಾಗಿರ್ಬೋದು, ಅದರ ಜೊತೆಯಲ್ಲಿ ನಮ್ಮ ಭಾಗದ ಮಾಜಿ ಶಾಸಕರಾದಂಥ ಗಂಗಣ್ಣ ಎಂ ಮಾನ್ಸೆಟ್ರವರು, ಜಿ ಎಸ್ ಗಡ್ಡೆದವ್ರ ಮಠ ಅವರು, ರಾಮಕೃಷ್ಣ ದೊಡ್ಡಮನಿ ಅವರು ಸಹಿತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ವಿಶೇಷ ಆಹ್ವಾನಿತರಾಗಿ ಎಸ್ ವಿ ಸಂಕನೂರ್ ಸರ್ ಅವರು ಸಹಿತ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮದ ಜೊತೆಯಲ್ಲಿ ಇರೋರಿದ್ದಾರೆ. ವಿಶೇಷ ಏನಂದರೆ, ತಮಗೆಲ್ಲರಿಗೂ ಗೊತ್ತಿದೆ, ನಮ್ಮ ಬಂಜಾರ ಸಮಾಜದ ಇಬ್ಬರು ಗಾನ ಕೋಗಿಲೆ ಅಂತಲೇ ಪ್ರಸಿದ್ಧವನ್ನು ಪಡೆದಿರುವಂಥ ಮತ್ತು ಬಿಗ್ ಬಾಸಲ್ಲಿ ವಿನ್ನರ್ ಆದಂಥ ಹನುಮಂತ್ ಲಮಾಣಿ ಅವರು ಸಹಿತ, ಚಿಲ್ಲೂರು ಬಿಡ್ನಿಯವರು ಹನುಮಂತ್ ಲಮಾಣಿ ಅವರು ವಿಶೇಷವಾಗಿ ಮೆರವಣಿಗೆ ಮತ್ತು ವೇದಿಕೆ ಕಾರ್ಯಕ್ರಮದಲ್ಲೂ ಸಹಿತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಒಂದು ಗಾನವನ್ನು, ಒಂದು ಸಂಗೀತದ ಕೈಹಳೆಯನ್ನು ನಮ್ಮ ಶಿರಹಟ್ಟಿ ತಾಲೂಕಿನಲ್ಲಿ ಊದಲಿದ್ದಾರೆ ಅಥವಾ ಆ ಸಂಗೀತ ಕಾರ್ಯಕ್ರಮವನ್ನು ಕೊಡೋರಿದ್ದಾರೆ. ಹಾಗಾಗಿ ನಮ್ಮ ಬ್ಯಾನರನ್ನು, ನಮ್ಮ ಸಮಾಜದ ಬ್ಯಾನರ್ ಹಾಕಿದಾರೆ ತಾವೆಲ್ಲ ನೋಡಿರ್ಬೋದು. ನಮ್ಮ ಸಮಾಜದ ಇಬ್ಬರು ಯುವಕರು ಬೆಳೆಯುವಂಥವ್ರು, ಅವರನ್ನು ಬೆಳೆಸುವಂಥ ಕರ್ತವ್ಯ ನಮ್ಮ ಸಮಾಜದ್ದಾಗಿದೆ. ಹಾಗಾಗಿ ಅವರನ್ನ ಕರೆಸಿ ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ನಮ್ಮ ಸಮಾ ನಮ್ಮ ಲಕ್ಷ ಶಿರಹಟ್ಟಿಯಲ್ಲಿರುವಂಥ ಎಲ್ಲ ಜನರಿಗೂ ಸಹಿತ ಅವ್ರನ್ನ ಪರಿಚಯ ಮಾಡಿಸುವಂಥ ಕೆಲಸ ನಮ್ಮ ಸಮಾಜದ ಎಲ್ಲ ಮುಖಂಡರು ಸಹಿತ ಅದನ್ನು ವಹಿಸಿಕೊಂಡಿದ್ದಾರೆ. ವಿಶೇಷವಾಗಿ ಹನುಮಂತನ ನೋಡ್ಬೇಕಂದ್ರೆ ಭಾಳ ದಿನ ಕಾಯಬೇಕಾಗತ್ತೆ. ಹಾಗಾಗಿ ಈ ಬಾರಿ ನಮ್ಮ ಬಂಜಾರ ಸಮಾಜ ಹೆಮ್ಮೆಯ ಯುವಕನಾದಂಥ ಹನುಮಂತ ಲಮಾಣಿ ಅವರು ಸಹಿತ ಈ ಕಾರ್ಯಕ್ರಮದಲ್ಲಿ ಬರುವನ್ನು ಸಹಿತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಒಂದು ಗಾನವನ್ನು, ಒಂದು ಸಂಗೀತದ ಕೈಹಳೆಯನ್ನು ನಮ್ಮ ಶಿರಹಟ್ಟಿ ತಾಲೂಕಿನಲ್ಲಿ ಊದಲಿದ್ದಾರೆ ಅಥವಾ ಆ ಸಂಗೀತ ಕಾರ್ಯಕ್ರಮವನ್ನು ಕೊಡೋರಿದ್ದಾರೆ. ಹಾಗಾಗಿ ನಮ್ಮ ಬ್ಯಾನರನ್ನು, ನಮ್ಮ ಸಮಾಜದ ಬ್ಯಾನರ್ ಹಾಕಿದಾರೆ ತಾವೆಲ್ಲ ನೋಡಿರ್ಬೋದು. ನಮ್ಮ ಸಮಾಜದ ಇಬ್ಬರು ಯುವಕರು ಬೆಳೆಯುವಂಥವ್ರು, ಅವರನ್ನು ಬೆಳೆಸುವಂಥ ಕರ್ತವ್ಯ ನಮ್ಮ ಸಮಾಜದ್ದಾಗಿದೆ. ಹಾಗಾಗಿ ಅವರನ್ನ ಕರೆಸಿ ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ನಮ್ಮ ಸಮಾ ನಮ್ಮ ಲಕ್ಷ ಶಿರಹಟ್ಟಿಯಲ್ಲಿರುವಂಥ ಎಲ್ಲ ಜನರಿಗೂ ಸಹಿತ ಅವ್ರನ್ನ ಪರಿಚಯ ಮಾಡಿಸುವಂಥ ಕೆಲಸ ನಮ್ಮ ಸಮಾಜದ ಎಲ್ಲ ಮುಖಂಡರು ಸಹಿತ ಅದನ್ನು ವಹಿಸಿಕೊಂಡಿದ್ದಾರೆ. ವಿಶೇಷವಾಗಿ ಹನುಮಂತನ ನೋಡ್ಬೇಕಂದ್ರೆ ಭಾಳ ದಿನ ಕಾಯಬೇಕಾಗತ್ತೆ. ಹಾಗಾಗಿ ಈ ಬಾರಿ ನಮ್ಮ ಬಂಜಾರ ಸಮಾಜ ಹೆಮ್ಮೆಯ ಯುವಕನಾದಂಥ ಹನುಮಂತ ಲಮಾಣಿ ಅವರು ಸಹಿತ ಈ ಕಾರ್ಯಕ್ರಮದಲ್ಲಿ ಬರುವನ್ನು ಸಹಿತ ನಮ್ಮ ಕುಮಾರ್ ಮಹಾರಾಜರು ಮತ್ತು ಸಿದ್ಧಾಂಗ ಮಹಾರಾಜರು ಎಲ್ಲರ ನೇತೃತ್ವದಲ್ಲಿ ನಡಿಬೇಕನ್ನೋ ಒಂದು ಪೂರ್ವಭಾವಿ ಸಭೆಯಲ್ಲಿ ತೀರ್ಮಾನವಾಗಿತ್ತು. ತದನಂತರ ಎರಡು ದಿನಗಳ ನಂತರ ಅವ್ರು ಏನಂದ್ರಂದ್ರೆ, ನಮ್ಮ ಆದ್ರಳ್ಳಿ ಗ್ರಾಮದಲ್ಲಿ ನಾನು ಸೇವಾಲಾಲ್ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀನಿ, ನಾನು ಬರೋಕ್ಕಾಗಲ್ಲ ಅನ್ನೋ ಒಂದು ವಿಚಾರವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಮತ್ತೆ ಅನಿವಾರ್ಯ ಅವ್ರು ಬರೋಕ್ಕಾಗಲ್ಲ ಅಂದ್ರೆ ಮತ್ತೆ ಇದರಿಂದ ಬ್ಯಾಡಪ್ಪ, ಅವ್ರು ಬರೋದಿಲ್ಲ ಅಂದ್ರೆ ಮತ್ತೆ ಬೇರೆ ಸ್ವಾಮೀಜಿಗಳನ್ನ ನಾವು ಜೋಡಣೆ ಮಾಡ್ಕೊಳ್ಳೋಣ ಅಂತ ಸಮಾಜದವರೆಲ್ಲರೂ ನಿರ್ಣಯ ತಗೊಂಡು.
ಮಾಡಲಾಗಿದೆ. ಆಮೇಲೆ ಇನ್ನೊಂದು, ಅಲ್ಲಿ ಬರುವಂಥ ಗೆಸ್ಟ್ಗಳು ಎಲ್ಲರೂ ಬರ್ತಾರೆ ಅಂತ ಅನ್ನೋದು ನಂದು ಅದ್ರಾಗಿದೆ. ಆದರೆ ಸಮಾಜದ ನಾನೊಬ್ಬ ಶಾಸಕನಾಗಿ ಎಲ್ಲ ತಾಂಡಗಳನ್ನು ಕರ್ಕೊಂಡೋಗಿ ಈ ಜಯಂತಿಯನ್ನು ಆಚರಣೆ ಮಾಡಿದ್ದೀವಿ. ಅಲ್ಲಿ ಹೋಗುವಂಥದ್ದು ಎರಡನೇ ಮಾತಿಲ್ಲೇ ಇಲ್ಲ. ನಾನು ಇದೇ ಕಾರ್ಯಕ್ರಮ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಇಲ್ಲೇ ಇದ್ದು ಇದನ್ನು ಯಶಸ್ವಿ ಮಾಡುವಂಥದ್ದು ನನ್ನ ಕರ್ತವ್ಯ. ಶಿರಟ್ಟಿಲಿರುವಂಥ ಕಾರ್ಯಕ್ರಮ ಅದನ್ನು ಯಶಸ್ವಿ ಮಾಡುವಂಥದ್ದು ನನ್ನ ಕರ್ತವ್ಯ. ಹಾಗಾಗಿ ಏನೋ ಗೊಂದಲಗಳು ಇಲ್ಲ, ಇದರಲ್ಲಿ ಯಾವುದೂ ಗೊಂದಲಗಳಿಲ್ಲ. ಹಾಗಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಆಗ್ತದೆ. ನಾವೆಲ್ಲವೂ ಸಹಿತ ಈ ಮಾಧ್ಯಮದ ಮುಖಾಂತರ ನಾಳೆ ನಡೆಯುವಂಥ ಸದ್ಗುರು ಸಂತ ಶ್ರೀ ಶ್ರೀ ಸೇವಾಲಾಲ್ ಮಹಾರಾಜರ ಎರಡುನೂರ ಎಂಬತ್ತಾರನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಶಿರಹಟ್ಟಿ ಮತ್ತು ಲಕ್ಷ್ಮೇಶ್ವರದ ಎಲ್ಲ ಬಂಜಾರ ಸಮಾಜದ ಒಗ್ಗೂಡಿಕೊಂಡು ಲಕ್ಷ್ಮೇಶ್ ಶಿರಟ್ಟಿಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೋತಾ ಇದ್ದೀವಿ. ಭಾಳಷ್ಟು ವಿಶೇಷವಾದಂಥ ಕಾರ್ಯಕ್ರಮ ತಮಗೆಲ್ಲರಿಗೂ ಗೊತ್ತಿದೆ. ಪ್ರತಿ ವರ್ಷವೂ ಸಹಿತ ಇವತ್ತು ಎರಡೂ ತಾಲೂಕು ಬೇರೆ ಬೇರೆ ಆದರೂ ಸಹಿತ ನಮ್ಮ ಸಮಾಜದ ಒಂದು ಒಗ್ಗೂಡಿಕೆಯಿಂದ ಪ್ರತಿ ವರ್ಷ ಒಂದು ಬಾರಿ ಲಕ್ಷ್ಮೇಶ್ವರದಲ್ಲಿ ಆದರೆ ಒಂದು ಬಾರಿ ಶಿರಟ್ಟಿಯಲ್ಲಿ ನಾವು ಕಾರ್ಯಕ್ರಮವನ್ನು ಸುಮಾರು ವರ್ಷದಿಂದ ಆಯೋಜನೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನು ತಹಸೀಲ್ದಾರ್ ಆಫೀಸಿಂದ ಚಾಲನೆಯನ್ನು ಕೊಟ್ಟು ಮೆರವಣಿಗೆ ಮುಖಾಂತರ ಶ್ರೀ ಸಂತ ಸೇವಾಲಾಲ ಮಹಾರಾಜರ ಒಂದು ಫೋಟೋವನ್ನು ಪೂಜೆ ಮಾಡಿ ಆ ಮೆರವಣಿಗೆ ಮುಖಾಂತರ ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಹಿಂದೂ ಮುಸ್ಲಿಗೆ ಮುಸ್ಲಿಮರ ಭಾವ್ಯಕತ ಮಠ ಆದಂಥ ಫಕೀರೇಶ್ವರ ಮಠದಲ್ಲಿ ಆ ಮೆರವಣಿಗೆ ಹೋಗಿ ಅಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ನಾವು ಆಯೋಜನೆಯನ್ನು ಮಾಡಲಾಗಿದೆ. ಆ ಕಾರ್ಯಕ್ರಮಕ್ಕೆ ಭಾಳಷ್ಟು ಗಣ್ಯಮಾನ್ಯರು ಭಾಗವಹಿಸಲಿದ್ದಾರೆ. ಜೊತೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಸಹಿತ ವಹಿಸಲಿದ್ದಾರೆ. ದಿವ್ಯ ಸಾನ್ನಿಧ್ಯವನ್ನು ಜಗದ್ಗುರು ಫಕೀರ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು ವಹಿಸಲಿದ್ದಾರೆ. ಅದರ ಜೊತೆಯಲ್ಲಿ ಇನ್ನೋರ್ವ ಉತ್ತರಾಧಿಕಾರಿಗಳಾದಂಥ ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಸಹಿತ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ. ಅದರ ಜೊತೆಯಲ್ಲಿ ನಮ್ಮ ಸಮಾಜದ ಪರಮ ಪೂಜ್ಯರಾದಂಥ ಜಗದ್ಗುರು ಸಿದ್ಧಲಿಂಗ ಶ್ರೀಗಳು ವಿಜಯ ಮಹಾಂತೇಶ್ವರ ಮಠ ಲಿಂಗಸೂರ್ದವರು ಅವರು ಸಹಿತ ಬರ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ವರವಿ ಮಠದ ಪರಮ ಪೂಜ್ಯ ಶ್ರೀ ಶ್ರೀ ಮೌನೇಶ್ವರ ಮಹಾಸ್ವಾಮಿಗಳು ಸಹಿತ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ, ನಾಳೆ ನಡೆಯುವಂಥ ಕಾರ್ಯಕ್ರಮದಲ್ಲಿ. ಅದರ ಜೊತೆಯಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಚ್ ಕೆ ಪಾಟೀಲ್ ಸಾಹೇಬರು ಸಹಿತ ಬರ್ತೀವಂತ ಮಾತುಗಳನ್ನು ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ಭಾಗದ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಲೋಕಸಭೆ ಸದಸ್ಯರಾದಂಥ ಬಸವರಾಜ ಬೊಮ್ಮಾಯಿ ಸಾಹೇಬರು ಸಹಿತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅದರ ಜೊತೆಯಲ್ಲಿ ಮಾಜಿ ಶಾಸಕರಾದಂಥ ರಾಮಣ್ಣ ಎಸ್ ಲಮಾಣಿ ಅವರಾಗಿರ್ಬೋದು, ಅದರ ಜೊತೆಯಲ್ಲಿ ನಮ್ಮ ಭಾಗದ ಮಾಜಿ ಶಾಸಕರಾದಂಥ ಗಂಗಣ್ಣ ಎಂ ಮಾನ್ಸೆಟ್ರವರು, ಜಿ ಎಸ್ ಗಡ್ಡೆದವ್ರ ಮಠ ಅವರು, ರಾಮಕೃಷ್ಣ ದೊಡ್ಡಮನಿ ಅವರು ಸಹಿತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ವಿಶೇಷ ಆಹ್ವಾನಿತರಾಗಿ ಎಸ್ ವಿ ಸಂಕನೂರ್ ಸರ್ ಅವರು ಸಹಿತ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮದ ಜೊತೆಯಲ್ಲಿ ಇರೋರಿದ್ದಾರೆ. ವಿಶೇಷ ಏನಂದರೆ, ತಮಗೆಲ್ಲರಿಗೂ ಗೊತ್ತಿದೆ, ನಮ್ಮ ಬಂಜಾರ ಸಮಾಜದ ಇಬ್ಬರು ಗಾನ ಕೋಗಿಲೆ ಅಂತಲೇ ಪ್ರಸಿದ್ಧವನ್ನು ಪಡೆದಿರುವಂಥ ಮತ್ತು ಬಿಗ್ ಬಾಸಲ್ಲಿ ವಿನ್ನರ್ ಆದಂಥ ಹನುಮಂತ್ ಲಮಾಣಿ ಅವರು ಸಹಿತ, ಚಿಲ್ಲೂರು ಬಿಡ್ನಿಯವರು ಹನುಮಂತ್ ಲಮಾಣಿ ಅವರು ವಿಶೇಷವಾಗಿ ಮೆರವಣಿಗೆ ಮತ್ತು ವೇದಿಕೆ ಕಾರ್ಯಕ್ರಮದಲ್ಲಿ ಸಹಿತ.